ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಬಹಳ ಮುಖ್ಯವಾಗಿ ನಾನಾ ನೀನಾ ಅನ್ನುವಂತಹ ಪ್ರತಿಷ್ಠೆಯ ಫೈಟ್ ರೀತಿಯಲ್ಲಿ ಕಾಣ್ತಾ ಇದೆ. ನಿಜಕ್ಕೂ ಕೂಡ ಇದು ದುರ್ದೈವದ ಸಂಗತಿ. ಯಾಕಂದ್ರೆ ಇಲ್ಲಿ ಸಿ ಟಿ ರವಿಯವರು ಇಂತಹ ಮಾತನ್ನ ಹೇಳಿದ್ದಾರೆ ಅಂತ ಹೇಳಿ ಆದ್ರೆ ಅವರಿಗೂ ಕೂಡ ಗೊತ್ತಿರುತ್ತೆ. ಅಥವಾ ಇಂಥ ಮಾತನ್ನೇ ಹೇಳದೆ ಸಿ ಟಿ ರವಿ ವಿರುದ್ಧ ಆರೋಪವನ್ನ, ವೃಥಾ ಆರೋಪವನ್ನ lakshmi hebbalkar ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ಅವ್ರಿಗೂ ಗೊತ್ತಿರುತ್ತೆ. ಆದ್ರೆ ಇಲ್ಲಿ ಯಾರೋ ಒಬ್ರು ಈ ಮಾತುಗಳನ್ನು ಹೇಳಿದ್ದಾರೆ ಅಥವಾ ಯಾರೋ ಒಬ್ರು ಕೇಳಿಸ್ಕೊಂಡಿರೋದ್ರಲ್ಲಿ ತಪ್ಪೆಸಗಿದ್ದಾರೆ ಅನ್ನುವಂಥದ್ದು ಒಂದು ವಿಚಾರ. ಆದ್ರೆ lakshmi hebbalkar ಅವರು ಒಂದು ವಿಡಿಯೋವನ್ನು ಬಿಡುಗಡೆ ಮಾಡಿದ್ದಾರೆ. ನೇರವಾಗಿ ಇದರಲ್ಲಿ ಈ ವಿಡಿಯೋದಲ್ಲಿ ಕೇಳಿಸ್ತಾ ಇರುವಂತಹ ಸ್ವರವನ್ನ ಗಮನಿಸಿದ್ರೆ ಅಂಥದ್ದೊಂದು ಪದ ಬಳಕೆ ಆದಂತೆ ಗೋಚರಿಸ್ತಾ ಇದೆ. ಆದರೆ ನಿಜಕ್ಕೂ ಯಾವುದೇ ಕಣ್ಣಲ್ಲಿ ಕಣ್ಣಾರೆ ಕಂಡ್ರೂ ಕೂಡ ಪರಾಂಬರಿಸಿ ನೋಡು ಅಂತ ಹೇಳೋ ರೀತಿಯಲ್ಲಿನೇ ಇಲ್ಲಿ ಈಗ ಈ ಒಂದು ವಿಡಿಯೋ ಸುತ್ತಲೂ ಅನೇಕ ರೀತಿಯಂಥ ಚರ್ಚೆಗಳು ಕೂಡ ಇದ್ದಿದ್ದಾವೆ. ಈ ವರದಿ ನಿಮಗೆ ತೋರಿಸ್ತೀವಿ.
ಪ್ರಧಾನಮಂತ್ರಿಯವರಿಗೆ ಅಪಾಯಿಂಟ್ಮೆಂಟ್ ಕೇಳ್ತೀನಿ, ಪತ್ರವನ್ನ ಬರಿತೀನಿ.
ಕಣ್ಣೀರಿನಿಂದ ಎಮೋಷನಲ್ ಬೆನಿಫಿಟ್ನ ಗಿಟ್ಟಿಸ್ಕೊಳ್ಬೋದು ಅನ್ನೋದು ಅವರ ಉದ್ದೇಶ ಇರ್ಬೋದು.
ನನ್ನ ಸ್ವಾಭಿಮಾನದ ಪ್ರಶ್ನೆ. ಏನು ನಾನು ರಾಜಕಾರಣಕ್ಕೆ ರೆಡ್ ಕಾರ್ಪೆಟ್ ಹಾಸಿ ನಾನು ಯಾವತ್ತೂ ಬಂದಿಲ್ಲ.
ಅವರ ತಪ್ಪುಗಳನ್ನು ಮುಚ್ಕೊಳ್ಳೋಕ್ಕೆ ಆ ತಾಯಿ ಸುಳ್ಳುಗಳ ಸರಮಾಲೆಯನ್ನೇ ಹೆಣಿತಾ ಇದ್ದಾರೆ.
ಏಕೈಕ ಮಹಿಳಾ ಮಂತ್ರಿ lakshmi hebbalkar ಹಾಗೂ ಬಿಜೆಪಿ ಎಂಎಲ್ಸಿ ct ravi ಬೈಗುಳ ರಾಜಕೀಯ ಮುಗಿಯೋ ಲಕ್ಷಣ ಕಾಣಿಸ್ತಿಲ್ಲ. ಸುವರ್ಣಸೌಧದಲ್ಲಿ ct ravi ಮೇಲೆ ನಡೆದ ಹಲ್ಲೆ ಯತ್ನ, ಆಮೇಲೆ ct ravi ಬಂಧನ, ಅದಾದ್ಮೇಲೆ ಪೊಲೀಸರು ರಾತ್ರಿಯೆಲ್ಲ ct ravi ಅವರನ್ನ ರೌಂಡ್ಸ್ ಹಾಕಿಸಿದ್ದು, ಜೊತೆಗೆ ಎನ್ಕೌಂಟರ್ಗೆ ಯತ್ನಿಸಿದ್ರು ಅಂತ ct ravi ಆರೋಪಿಸಿದ್ರು. ct ರವಿಯವರ ಆರೋಪಕ್ಕೆಲ್ಲ ಇವತ್ತು lakshmi hebbalkar ಉತ್ತರ ಕೊಟ್ಟಿದ್ದಾರೆ. ಬರೀ ಉತ್ತರ ಕೊಟ್ಟಿದ್ದಷ್ಟೇ ಅಲ್ಲ, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರನ್ನು ಭೇಟಿ ಆಗ್ತೀನಿ, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರನ್ನು ಭೇಟಿಯಾಗಿ ct ravi ಮೇಲೆ ದೂರು ಕೊಡ್ತೀನಿ ಅಂದ್ರು. lakshmi hebbalkar ಒಂದೊಂದು ಮಾತಿಗೂ ಮತ್ತೆ ct ravi ತಿರುಗೇಟು ಕೊಟ್ರು.
ಪ್ರಧಾನಮಂತ್ರಿಯವರಿಗೆ ಅಪಾಯಿಂಟ್ಮೆಂಟ್ ಕೇಳ್ತೀನಿ, ಪತ್ರವನ್ನ ಬರಿತೀನಿ, ಇಮೇಲ್ ಕಳಿಸ್ತೀನಿ. ಅದೇ ರೀತಿ ರಾಷ್ಟ್ರಪತಿಯವ್ರಿಗೂ ಇಮೇಲ್ ಮಾಡ್ತೀನಿ, ಪತ್ರ ಬರಿತೀನಿ, ಅವರ ಅಪಾಯಿಂಟ್ಮೆಂಟ್ನು ಕೇಳ್ತೀನಿ. ಯಾಕಂದ್ರೆ ಈ ದೇಶದ ಒಬ್ಬ ಜವಾಬ್ದಾರಿಯುತವಾದಂಥ ಒಬ್ಬ ನಾಗರಿಕ ನಾನು. ಇವತ್ತು ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ಕೆಲಸ ಸದನದಲ್ಲಿ ನಿಂತು ಗಣಂದಾರಿ ಕೆಲಸ ct ravi ಅವರು ಮಾಡಿದ್ದಾರೆ.
ಅವ್ರಿಗೆ ಬಿ ಜೆ ಪಿಯವರೆಲ್ಲ ದುಶ್ಯಾಸನರಾದ್ಮೇಲೆ ಅವ್ರ ಹತ್ರ ನ್ಯಾಯ ಹೆಂಗೆ ಕೇಳಿ ನಿರೀಕ್ಷೆ ಮಾಡ್ತಾರೆ? ಅವ್ರ ದೃಷ್ಟಿಯಲ್ಲಿ ಬಿ ಜೆ ಪಿಯವರೆಲ್ಲರೂ ದುಶ್ಯಾಸನರೇ ಅಲ್ವಾ? ಅವ್ರ ಹತ್ರ ಯಾಕೆ ನ್ಯಾಯ ಕೇಳ್ತಾರೆ? ಅವರು ನ್ಯಾಯ ಕೇಳಬೇಕಾಗಿರೋದು ಬಿ ಜೆ ಪಿಯವ್ರ ಹತ್ರ. ಅಂದರೆ ಅವರು ಹೇಳಿಕೆಗೂ ಅವ್ರ ಅವ್ರ ಮುಂಚೆ ಹೇಳಿದ ಹೇಳಿಕೆಗೂ ಈಗ ಹೇಳ್ತಿರೋ ಹೇಳಿಕೆಗೂ ಒಂದಕ್ಕೊಂದು ಸಂಬಂಧ ಇಲ್ಲ ಅಂತಾಗತ್ತಲ್ಲ.
ಎರಡು ದಿನ ಮಾಧ್ಯಮದ ಎದುರುಗಡೆನೆ ಬರಲಿಲ್ಲ ನಾನು. ಇನ್ನು ಅವ್ರನ್ನ ಅದನ್ನ ಮಾಡಿ ಇದನ್ನ ಮಾಡಿ ಅಂತ ಪೊಲೀಸರ ಜೊತೆ ನಾನ್ ಸಂಪರ್ಕದಲ್ಲಿ, ನಾನು ಶಾಕ್ನಿಂದ ಹೊರಗೆ ಬರ್ಲಿಕ್ಕೆ ನನಗೆ ನಲವತ್ತೆಂಟು ಗಂಟೆ ಬೇಕಾಯ್ತು. ಇನ್ನು ಈ ಇವ್ರನ್ನ ತಗೊಂಡೋಗಿ ಅದನ್ನ ಮಾಡಿ ಇದನ್ನ ಮಾಡ್ಲಿ ಅಂತ ಹೇಳ. ಪೊಲೀಸರು ಏನ್ ಮಾಡಿದ್ದಾರೆ, ಕಾನೂನು ಯಾವ ರೀತಿ ನಡ್ಕೊಂಡಿದೆ, ಕಾನೂನು ಚೌಕಟ್ಟಿನಲ್ಲಿ ಏನೆಲ್ಲ ಮಾಡಬೇಕು ಅದನ್ನ ನೀವು ಅವರನ್ನ ಕೇಳಿ. I was under shock. ನಾನು ಬಂದಿರೋದೇ ನಲವತ್ತೆಂಟು ಗಂಟೆ ಆದ್ಮೇಲೆ ಮಾತನಾಡುವಂತ ಪರಿಸ್ಥಿತಿಯಲ್ಲೂ ಇರ್ಲಿಲ್ಲ.
ಒಬ್ಬ ಶಾಸಕನನ್ನು ರಾತ್ರಿ ಇಡೀ ಸುತ್ತಾಡಿಸೋದು ನಿದ್ದೆ ಮಾಡೋಕ್ಕೆ ಬಿಡದೇ ಇರೋದು, ಕಬ್ಬಿನ ಗದ್ದೆನಲ್ಲಿ ಸುರಕ್ಷೆ ಕೊಡೋದು, ಜಲ್ಲಿ ಕ್ರಷರಲ್ಲಿ ಸುರಕ್ಷೆ ಕೊಡೋದನ್ನು ಆ ಮಹಾತಾಯಿ ಹೇಗೆ ಒಪ್ಕೊಳ್ತಾರೆ? ಯಾರಿಗೆ ಡೈರೆಕ್ಷನ್ ಕೊಟ್ಟಿದ್ದು? ಜನಸಾಮಾನ್ಯರನ್ನು ಹಂಗೆ ನಡ್ಸ್ಕೊಳ್ಳೋಂಗಿಲ್ಲ, ಅದು ಇನ್ಹ್ಯೂಮನ್ ಆಗತ್ತೆ, ಮಾನವ ಹಕ್ಕುಗಳ ದಮನ ಆಗತ್ತೆ ಜನಸಾಮಾನ್ಯರು ನಡೆಸ್ಕೊಳ್ಳೋದನ್ನು. ನಾನು
ಇವರಿಬ್ಬರ ವಾಗ್ಯುದ್ಧ ಇಲ್ಲಿಗೆ ನಿಲ್ಲಲಿಲ್ಲ. ct ravi ಪೊಲೀಸರ ವಶದಲ್ಲಿದ್ದಾಗಲೇ ತಲೆಗೆ ಗಾಯವಾಗಿ ಕಟ್ಟಿಕೊಂಡಿರುವ ಬ್ಯಾಂಡೇಜ್ ವಿಚಾರವನ್ನು ಲಕ್ಷ್ಮಿ ಕೆಣಕಿದ್ದಾರೆ. ಆದರೆ ಸಚಿವೆಯ ಮಾತಿಗೆ ತಿರುಗೇಟು ಕೊಟ್ಟಿರುವ ct ravi ತನ್ನ ಗಾಯದ ಬಗ್ಗೆ ಮಾತಾಡಲು lakshmi hebbalkar ಡಾಕ್ಟರ್ ಅಲ್ಲ ಎಂದಿದ್ದಾರೆ.
ಅಲ್ಲ, ಪಾಪ ct ravi ಅವ್ರನ್ನೇ ನೀವು ಕೇಳಬೇಕು. ಏನು ಒಂದ್ ಲೀಟರ್ ರಕ್ತ ಹೋಗಿದೆಯಾ, ಏನು ಹತ್ತಿಪ್ಪತ್ತು ಸ್ಟಿಚಸ್ ಆಗಿದೆಯಾ? ಬೇಡ ಬೇಡ ct ravi ಅಣ್ಣ, ಇದು ಯಾ ಗಂಡಸರಿಗೂ ಶೋಭೆ ತರೋದಿಲ್ಲ. ಯಾಕೆ ಅಂತಂದ್ರೆ ಇದು ನೀನ್ ನಾಟಕ ಮಾಡ್ತಾ ಇದೀಯ ಅಂತ ಜನರಿಗೆ ಆಗ್ಲೇ ಗೊತ್ತಾಗ್ಬಿಟ್ಟಿದೆ. ಮೊದ್ಲು ಸಣ್ಣ ಪಟ್ಟಿ, ಆಮೇಲೆ ದೊಡ್ಡ ಪಟ್ಟಿ, ಎಷ್ಟು ದಿನ ಅಂತ, ಎಷ್ಟು ಸ್ಟಿಚಸ್ ಬಿದ್ದಿದೆ ಅಂತಾದ್ರೂ ಅಟ್ಲೀಸ್ಟ್ ಅದನ್ನಾದ್ರೂ ಫೋಟೋ ತೆಗೆದು ಹಾಕು, ಜನರಿಗೆ ಗೊತ್ತಾಗುತ್ತೆ. ಅವಾಗ ಇಡೀ ಕರ್ನಾಟಕದ ಜನ ಒಂಚೂರು ನಿನ್ ಫೋಟೋ ನೋಡ್ಕೊಂಡು ಕಣ್ಣಿಗೆ ಹಚ್ಕೊಳ್ಳಿ. ಅದ ಗಣಂದಾರಿ ಕೆಲಸ ಮಾಡಿದೀಯ ನೀನು.
ಈಗ ಅವರು she is not a doctor. Doctor ತನ್ನ ರಿಪೋರ್ಟ್ನಲ್ಲಿ, ಹಾಸ್ಪಿಟ್ಲಿಗೆ ಕಳಿಸಿದ ರಿಪೋರ್ಟ್ನಲ್ಲಿ ದಾಖಲಿಸಿದ್ದಾರೆ. ಮತ್ತು ನೀವೆಲ್ಲರೂ ಗಾಯ ಎಷ್ಟಾಗಿತ್ತು, ರಕ್ತ ಎಷ್ಟು ಬಂದಿತ್ತು ಅನ್ನೋದನ್ನು ಜಗತ್ತಿಗೆ ತೋರಿಸಿದ್ದೀರಿ. ಪೊಲೀಸರು ಗಾಯ ಆದಾಗಲೂ ಕೂಡ ಮೂರುವರೆ ನಾಲ್ಕು ಗಂಟೆಗಳ ಕಾಲ ಟ್ರೀಟ್ಮೆಂಟ್ ಕೊಡಿಸ್ತಾ ಇರೋದು ಅಮಾನವೀಯ ಹೌದೋ ಅಲ್ವೋ? ಹೆಡ್ ಇಂಜುರಿ ಬಗ್ಗೆ ನಾನು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಡೀಪ್ ಇಂಜುರಿ ಆಗಿಲ್ಲ, ಒಂದು ಲೈಟಾಗಿ ಇಂಜುರಿ ಆಗಿದೆ ಅನ್ನೋದನ್ನು ಇಲ್ಲೂ ಹೇಳಿದ್ದೀನಿ, ಪಬ್ಲಿಕಲ್ಲೂ ಹೇಳಿದ್ದೀನಿ, ಎಲ್ಲರಿಗೂ ಹೇಳಿದ್ದೀನಿ, ಯಾರು ಕೇಳಿದವ್ರಿಗೂ ಹೇಳಿದ್ದೀನಿ.
ಸರ್, ಈಗ lakshmi hebbalkar ಅವರು ಆ ಒಂದು.
ನೋಡಿ, ಇದು ನಾಲ್ಕನೇ ದಿನ, ಈ ಈ ಮಾರ್ಕ್ ಇನ್ನೂ ಹೋಗಿಲ್ಲ. ನಾಲ್ಕನೇ ದಿನ ವರ್ಲ್ಡ್ ವರ್ಲ್ಡ್ ಮ್ಯಾಪ್ ಥರ ಇದೆ ಮಾರ್ಕು. ಇದು ಇದು ಯಾರು ಮಾಡಿದ್ದು? ಈ ಥರದ ಮೂರ್ನಾಲ್ಕು ಮಾರ್ಕ್ಗಳು ನನ್ನ ಪಕ್ಕೆಲುಬು ಬೆನ್ನಿನ ಹಿಂದ್ಗಡೆ ಇದೆ.
ಇದರ ನಡುವೆಯೇ ತಮ್ಮ ತಮ್ಮ ರಾಜಕೀಯ ಜೀವನದ ಬಗ್ಗೆಯೂ ಉಭಯ ನಾಯಕರ ನಡುವೆ ಚರ್ಚೆಯಾಗಿದೆ. ಅವಮಾನ ಸನ್ಮಾನ ಎಲ್ಲಾ ನೋಡಿದ್ದೀನಿ ಅಂತ ಲಕ್ಷ್ಮಿ ಹೇಳಿದ್ರೆ, ನಾನು ಕೂಡ ರಾಜಕೀಯದ ಹೋರಾಟದಿಂದಲೇ ಬಂದವನು ಎಂದು ರವಿ ಹೇಳಿಕೊಂಡಿದ್ದಾರೆ. ಜೊತೆಗೆ ನಾಲಿಗೆಯ ಬಗ್ಗೆಯೂ ಇಬ್ಬರು ಮಾತಾಡಿರುವುದು ವಿಶೇಷ.
ಸ್ವಾಭಿಮಾನದ ಪ್ರಶ್ನೆ ಏನು, ನಾನು ರಾಜಕಾರಣಕ್ಕೆ ರೆಡ್ ಕಾರ್ಪೆಟ್ ಹಾಸಿ ನಾನು ಯಾವತ್ತೂ ಬಂದಿಲ್ಲ. ಅವಮಾನ ಸನ್ಮಾನ ಎಲ್ಲ ನೋಡಿ ಇಪ್ಪತ್ತಾರು ವರ್ಷದ ನಂತರ ಒಬ್ಬ ಸಾಮಾನ್ಯ ಕಾರ್ಯಕರ್ತರ ಮಂತ್ರಿಯಾಗಿದ್ದೀನಿ. ನನಗೂ ನಮ್ಮ ಮನೆಯಲ್ಲಿ ಸಂಸ್ಕೃತಿಯನ್ನ ಕಲಿಸ್ಕೊಟ್ಟಿದ್ದಾರೆ, ನನಗೂ ನಮ್ಮ ನಾಯಕರ ಬೆಂಬಲ ಇದೆ, ನನಗೂ ನಮ್ಮ ಕಾರ್ಯಕರ್ತರ ಆಶೀರ್ವಾದ ಇದೆ.
ಹೋರಾಟದಿಂದ ಶುರುವಾಯಿತು, ಬೂತ್ ಅಧ್ಯಕ್ಷದಿಂದ ಶುರುವಾಯಿತು.
ಯಾರ ರಾಜಕೀಯ ಜೀವನ ಹೇಗಾಯಿತು, ಹೇಗೆ ಶುರುವಾಯಿತು ಅನ್ನೋದನ್ನು ನೀವು ಸ್ಥಳೀಯರನ್ನ ಕೇಳಿ ತಿಳ್ಕೊಳ್ಳಿ.
ನನ್ನ ವಿರುದ್ಧ ಯಾಕ್ರಿ ಮಾಡ್ತೀರಾ? ಮೊದಲು ನಿಮ್ಮ ನಾಲ್ಗೆನ ಸ್ವಚ್ಛ ಮಾಡ್ಕೊಳ್ಳಿ. ನೀವೇನು ಪದವನ್ನ ಬಳಸಿದ್ದೀರಾ ಬಿಡಿ. ಸಿ ಟಿ ರವಿ ಅವರಂತರೂ ಅದೇ ರೀತಿ, ಅವ್ರು ಅದೇ ರೀತಿ ಅದೇನೋ ಹೇಳ್ತಾರಲ್ಲ, ಭೂತದ ಬಾಯಲ್ಲಿ ಭಗವಂತ ಅಂತ ಹೇಳಿ. ನಿಮಗೇನಾಗಿದೆ ರೀ ವಿಜೇಂದ್ರ ಅವರೇ? ನಿಮಗೇನಾಗಿದೆ ರೀ ಅಶೋಕ್ ಅವರೇ?
ಶ್ರೀಮತಿ ಜಯಮಾಲಾ ಅವರು ಮಂತ್ರಿಯಾದಾಗ ಈ ಮಹಾತಾಯಿಯ ಬಾಯಿಂದ ಬಂದ ಅಣಿಮುತ್ತಿಗಳನ್ನು ನೀವು ಕೇಳಿದ್ದೀರಿ. ಆಮೇಲೆ ವಿಧಾನಸಭೆಯಲ್ಲಿ ನನ್ನ ಪತ್ನಿ, ನನ್ನ ತಾಯಿ, ನನ್ನ ಅಕ್ಕಂದಿರ ಬಗ್ಗೆ ಈ ಮಹಾತಾಯಿ ಮಾತಾಡಿದ ಮಾತನ್ನು ನೀವು ಕೇಳಿದ್ದೀರಿ. ಆ ಉದ್ವೇಗದಿಂದ, ಕಣ್ಣೀರಿನಿಂದ ಎಮೋಷನಲ್ಲು ಬೆನಿಫಿಟ್ನ ಗಿಟ್ಟಿಸ್ಕೊಳ್ಬೋದು ಅನ್ನೋದು ಅವರ ಮನ, ಅವರ ಉದ್ದೇಶ ಇರ್ಬೋದು. ಮತ್ತು
ಇನ್ನು ಸದನದಲ್ಲಾದ ಘಟನೆಯನ್ನ ಸುಲಭವಾಗಿ ಮರೆಯೋದಿಲ್ಲ ಎಂದು lakshmi hebbalkar ಭುಸುಗುಟ್ಟಿದ್ದಾರೆ. ಈ ಪ್ರಕರಣವನ್ನ ಇಲ್ಲಿಗೆ ಬಿಡೋದಿಲ್ಲ, ನನ್ನ ಬಳಿ ದಾಖಲೆಗಳಿವೆ, ಸಾಕ್ಷಿಗಳಿವೆ, ಅಲ್ಲದೆ ಇದನ್ನ ಎಫ್ಎಸ್ಎಲ್ಗೂ ಕೊಟ್ಟು ರವಿಗೆ ಶಿಕ್ಷೆ ಸಿಗುವವರೆಗೂ ಬಿಡೋದಿಲ್ಲ ಎಂದು ಶಪಥ ಮಾಡಿದ್ದಾರೆ. ಆದರೆ ಪ್ರತಿದೂರು ಕೊಡುವುದರ ಜೊತೆಗೆ ಕಾಂಗ್ರೆಸ್ನವರಿಂದಲೇ ತನಗೆ ಬೆದರಿಕೆ ಇದೆ ಎಂದು ರವಿ ಹೇಳುತ್ತಿದ್ದಾರೆ.
ಖಂಡಿತವಾಗ್ಲೂ ಎಫ್ ಎಸ್ ಎಲ್ ಕಳಿಸ್ತೀನಿ, ಸಭಾಪತಿಯವ್ರನ್ನ ಭೇಟಿ ಆಗ್ತೀನಿ. ನಿನ್ನೆ ಅವ್ರು ನನ್ನ ಹತ್ರ ಮಾತಾಡಿದ್ದಾರೆ, ನಾನು ಅವ್ರ ಹತ್ರ ಮಾತಾಡಿದ್ದೀನಿ. ನನ್ನ ಹತ್ರ ಸಾಕ್ಷಿ ಇದೆ, ಸಾಕ್ಷಿ ಸಮೇತ ಎಲ್ಲ ಕೊಡ್ತೀನಿ.
ವಿಧಾನ ಪರಿಷತ್ನಲ್ಲೇ ನನಗೆ ಧಮಕಿ ಹಾಕಿದ್ದು ಶ್ರೀಮತಿ lakshmi hebbalkar, ನೀವು ಕೂಡ ತೋರಿಸಿದ್ದೀರಿ ಎಲ್ಲದನ್ನು. ಡಿ ಕೆ ಶಿವಕುಮಾರ್ ಅವರು ನೀವೇ ತೋರಿಸಿದಿರಿ, ಬೋಸ್ ರಾಜು ನೀವು ತೋರಿಸಿದಿರಿ, ನಜೀರ್ ಅಹಮದ್ ನೀವು ತೋರಿಸಿದಿರಿ, ಚಂದ್ರರಾಜ್ ಹಟ್ಟಿಹೊಳಿ ಅವ್ರನ್ನು ನೀವು ತೋರಿಸಿದಿರಿ. ಅವರೆಲ್ಲರನ್ನ ಹೆಸರನ್ನ ಹಾಕಿಯೇ ನಾನು ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದೀನಿ.
Please welcome, most welcome. ನನ್ನ ವಿರುದ್ಧ ಯಾಕ್ರಿ ಮಾಡ್ತೀರಾ?
ಅದನ್ನು ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು, ಪಕ್ಷದ ವರಿಷ್ಠರು ಅವರು ಕೂತು ತೀರ್ಮಾನ ಮಾಡ್ತಾರೆ. ಕಾನೂನಾತ್ಮಕ ಕ್ರಮಗಳ ಬಗ್ಗೆ ನಾನು ಯೋಚನೆ ಮಾಡ್ತೀನಿ, ಉಳಿದ ಸಂಗತಿಗಳ ಬಗ್ಗೆ ಅವರು ಯೋಚನೆ ಮಾಡ್ತಾರೆ. ಅವರ ತಪ್ಪುಗಳನ್ನು ಮುಚ್ಕೊಳ್ಳೋಕ್ಕೆ ಆ ತಾಯಿ ಸುಳ್ಳುಗಳ ಸರಮಾಲೆಯನ್ನೇ ಹೆಣಿತಾ ಇದ್ದಾರೆ, ಸುಳ್ಳುಗಳ ಸರಮಾಲೆಯನ್ನೇ ಹೆಣಿತಾ ಇದ್ದಾರೆ. ಹಾಗಾಗಿ ಆ ಸುಳ್ಳುಗಳ ಸರಮಾಲೆಯಿಂದ ಸತ್ಯವನ್ನು ಸೋಲ್ಸೋಕ್ಕಾಗಲ್ಲ. ಕೆಲವು ಕಾಲ ಸತ್ಯವನ್ನು ಮರೆಮಾಚಬೋದು, ಸತ್ಯವನ್ನು ಸೋಲ್ಸೋಕ್ಕಾಗಲ್ಲ.
ಹೀಗೆ ನೀನಾ ನಾನಾ ನೋಡೋಣ ಅನ್ನೋ ಮಟ್ಟಿಗೆ lakshmi hebbalkar ಹಾಗೂ ct ravi ಜಿದ್ದಿಗೆ ಬಿದ್ದಿದ್ದಾರೆ. ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಗೊತ್ತಿಲ್ಲ. ಆದ್ರೆ ಇಬ್ಬರ ವಿರುದ್ಧವೂ ದೂರು ಪ್ರತಿದೂರು ದಾಖಲಾಗಿವೆ. ಇದೇ ವೇಳೆ ನಾಯಕರ ನಡುವೆಯೂ ರಾಜಕೀಯ ವಾಕ್ಸಮರಾನೂ ಜೋರಾಗಿ ಸಾಗಿದೆ.
ಸಿ ಟಿ ರವಿ ಮೇಲೆ ಹಲ್ಲೆ ಮಾಡಿದ್ದ ಐದು ದಿವಸದ ನಂತರ ಎಲ್ಲ ಸಾಕ್ಷಿ ನಾಶ ಮಾಡಿ ಎಲ್ಲ ಮಾಡಿ ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಾರ್ಟಿ ದ್ವೇಷದ ರಾಜಕಾರಣವನ್ನು ಮಾಡ್ತಾ ಇದೆ.
ಘಟನೆಗೆ ಸಂಬಂಧಪಟ್ಟ ಹಾಗೆ ಅವ್ರನ್ನ ಎನ್ಕೌಂಟರ್ ಮಾಡೋ ಅಂಥ ವಿಚಾರವೇ ಇಲ್ಲ. ಕಾನೂನು ವ್ಯವಸ್ಥೆ ಏನು ಬೇಕೋ ಅದನ್ನೆಲ್ಲ ನಾವು ಪ್ರಿಪರೇಷನ್ ಮಾಡ್ಕೊಳ್ತೀವಿ. ಕಾನೂನು ಸುವ್ಯವಸ್ಥೆ ಮಾಡೋದಕ್ಕೆ ಏನು ಬೇಕೋ ಪೊಲೀಸ್ನವರು ಕ್ರಮ
ರಾತ್ರಿ ಎಲ್ಲ ಸುತ್ತಿಸ್ಬೇಕಾದ ಅವಶ್ಯಕತೆ ಏನಿತ್ತು? ಯಾರು ಡೈರೆಕ್ಷನ್ ಕೊಟ್ಟವ್ರು ಇದಕ್ಕೆ? ಇವತ್ತು ನಿಜಕ್ಕೂ ಏನಾದರೂ ನಮ್ಮ ಬಿಜೆಪಿ ಸ್ನೇಹಿತರಿಗೆ ಹೇಳ್ತೀನಿ, ಕಾನೂನಿನ ವ್ಯಾಪ್ತಿ ಒಳಗೆ ಹೋರಾಟ ಮಾಡಿದ್ರೆ ಆ ಅಧಿಕಾರಿಗಳೆಲ್ಲ ಸಸ್ಪೆಂಡ್ ಆಗ್ತಾರೆ.
ಯಾವ ಹೆಣ್ಮಗಳು ಕೂಡ ಷಡ್ಯಂತ್ರ ಮಾಡಿ ಇವರೇನು ಕತೆ ಕಟ್ತಾ ಇದ್ದಾರೆ, ಷಡ್ಯಂತ್ರ ಮಾಡಿ ಅವರಾಗೆ ಅವರು ಈ ಪದವನ್ನು ನನಗೆ ಬಳಸಿದ್ದಾರೆ ಅಂತ ಹೇಳ್ಕೊಳ್ಳುವಂಥದ್ದು ಯಾವ ಬಹುಶಃ ಭಾರತ ದೇಶದ ಯಾವ ಒಬ್ಬ ಅಥವಾ ವಿಶ್ವದ ಯಾವ ಒಬ್ಬ ಹೆಣ್ಮಗಳು ಕೂಡ ಮಾಡ್ಲಾರ್ದು ಮಾಡ್ಲಾರ್ದದು.
ಹೀಗೆ ಏಟಿಗೆ ಎದುರೇಟು ಕೊಡುವ ಕೆಲಸ ಮಾತ್ರ ಈಗ ನಡೆಯುತ್ತಿದೆ. ಇದರ ನಡುವೆ ಎರಡು ವಿಡಿಯೋಗಳನ್ನ ಬಿಡುಗಡೆ ಮಾಡಿರುವ lakshmi hebbalkar ತನ್ನನ್ನು ಅವಾಚ್ಯ ಶಬ್ದಗಳಿಂದ ct ravi ನಿಂದಿಸಿದ್ದಕ್ಕೆ ಇದೇ ಸಾಕ್ಷಿ ಎನ್ನುತ್ತಿದ್ದಾರೆ.
ಸಭಾಪತಿಯವ್ರನ್ನ ಭೇಟಿ ಆಗ್ತೀನಿ. ನಿನ್ನೆ ಅವ್ರು ನನ್ನ ಹತ್ರ ಮಾತಾಡಿದ್ದಾರೆ, ನಾನು ಅವ್ರ ಹತ್ರ ಮಾತಾಡ್ತೀನಿ. ನನ್ನ ಹತ್ರ ಸಾಕ್ಷಿ ಇದೆ, ಸಾಕ್ಷಿ ಸಮೇತ ಎಲ್ಲ ಕೊಡ್ತೀನಿ.
ಆದರೆ ವಿಧಾನ ಪರಿಷತ್ನ ಸಭಾಪತಿ ಬಸವರಾಜ್ ಹೊರಟ್ಟಿ ಮಾತ್ರ ಈ ಪ್ರಕರಣದಲ್ಲಿ ಸದನದಲ್ಲಿ ಯಾವುದೇ ದಾಖಲೆಗಳಿಲ್ಲ, ಕಲಾಪ ಮುಂದೂಡಿಕೆ ಆಗುತ್ತಿದ್ದಂತೆ ರೆಕಾರ್ಡ್ ಮಾಡುವ ಪ್ರಕ್ರಿಯೆ ಕೂಡ ನಿಂತು ಬಿಡುತ್ತದೆ. ಹೀಗಾಗಿ ಬೇರೆ ಯಾವುದೇ ವಿಡಿಯೋ ಇದ್ದರೂ ಅದನ್ನ ಎಫ್ಎಸ್ಎಲ್ ಮಾಡಿಸಬೇಕಾಗುತ್ತದೆ, ಇಲ್ಲದೆ ಹೋದರೆ ನಕಲಿ ವಿಡಿಯೋ ಕೂಡ ಆಗಿರುವ ಸಾಧ್ಯತೆ ಇರುತ್ತದೆ ಎಂದಿದ್ದಾರೆ.
ನಮ್ಮಲ್ಲಿ ನಮ್ದೇನಂದ್ರೆ ವಿಡಿಯೋ, ನಮ್ದು ಆಡಿಯೋ, ನಮ್ಮ ಸಿ ಸಿ ಕ್ಯಾಮ್ರಾ ಅಂದ್ರೆ ವಿಧಾನ ಪರಿಷತ್ತಿನ ಇದು ಅಲ್ಲೇನಿಲ್ಲ. ಯಾಕಂದ್ರೆ ಸದನ ಬಂದಾದಂತ ಅವ್ರು ಆಟೋಮೆಟಿಕ್ಲಿ ಬಂದಾಕವು. ಬಂದಾಗ ನಮಗೆ ರೆಕಾರ್ಡ್ ಸಿಗೋದು ಅದ. ಹೊರಗೆ ಯಾವನೋ ಮಾಡ್ಕೊಂಬಂದ ಏನೋ ಮಾಡ್ಕೊಂಬಂದ ನಮಗೆ ಸಂಬಂಧ.
ಅಲ್ಲಿಗೆ ಈ ಆರೋಪ ಪ್ರತ್ಯಾರೋಪಗಳು ಇಲ್ಲಿಗೇ ನಿಲ್ಲೋದಿಲ್ಲ ಎನ್ನುವುದು ಖಾತ್ರಿಯಾಗಿದೆ. ಬಿಜೆಪಿ ನಾಯಕರು ರವಿಯವರ ಫೇಕ್ ಎನ್ಕೌಂಟರ್ಗೂ ಸರ್ಕಾರ ಪ್ಲಾನ್ ಮಾಡಿತ್ತು ಅಂತೆಲ್ಲ ಆರೋಪಿಸುತ್ತಿದ್ದಾರೆ. ಹಾಗಾದ್ರೆ ಕರ್ನಾಟಕದ ಪೊಲೀಸ್ ವ್ಯವಸ್ಥೆ ನಿಜಕ್ಕೂ ಒಂದು ಸರ್ಕಾರದ ಮಂತ್ರಿಗಳ ಮಾತು ಕೇಳಿಕೊಂಡು ಒಬ್ಬ ಶಾಸಕನನ್ನೇ ಎನ್ಕೌಂಟರ್ ಮಾಡುವಷ್ಟು ಕೆಟ್ಟು ಹೋಗಿದ್ಯಾ ಎಂಬ ಅನುಮಾನ ಸಾಮಾನ್ಯ ಜನರಿಗೂ ಬರುತ್ತೆ. ಇಂತಹ ಅನುಮಾನಗಳ ನಡುವೆಯೇ ಯಾರ ಬಳಿ ನಿಜವಾದ ಸಾಕ್ಷ್ಯ ಇದೆಯೋ ಅದನ್ನು ಒದಗಿಸಿದ್ರೆ ನಿಜಕ್ಕೂ ಯಾರು ಏನು ಹೇಳಿದ್ದಾರೆ, ಯಾರು ತಪ್ಪು ಮಾಡಿದ್ದಾರೆ, ಯಾರ ಮಾತು ಸರಿಯಿತ್ತು ಎನ್ನುವುದು ರಾಜ್ಯದ ಜನರಿಗೂ ಗೊತ್ತಾಗಲಿದೆ. ಬೆಳಗಾವಿಯಿಂದ ಚಂದ್ರಕಾಂತ್ ಸುಗಂಧಿ ಜೊತೆ ಯೋಗೇಶ್, News eighteen, Chikkamagaluru.
ಹೀಗೆ ಇಲ್ಲಿ ನಾನು ನೀನು ಅನ್ನುವಂಥ ಸಮರ ಸಾಗ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ರವಿ ಅರೆಸ್ಟ್ ಮತ್ತು ನಂತರ ಬಿಡುಗಡೆ, ಅದರ ನಡುವೆ ನಡೆದಂತಹ ಹೈಡ್ರಾಮಾ, ಇವೆಲ್ಲದರ ಪರಿಣಾಮ ಒಂದಿಷ್ಟು ಬಿಜೆಪಿಗೂ ಅನುಕೂಲ ಮಾಡಿಕೊಟ್ಟಿದೆಯಾ ಅನ್ನುವಂತಹದ್ದು ಕೂಡ ಗೋಚರಿಸ್ತಾ ಇದೆ. ಅದರ ಬಗ್ಗೆ ನಾವು ವಿವರಣೆ ನಿಮಗೆ ನೀಡ್ತೀನಿ ಚಿಕ್ಕ ಬ್ರೇಕ್ ನಂತರ.